Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ KSET 2025ರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಎನ್ನುವಂತಹ ಉದ್ದೇಶದಿಂದ ನಾವೇನು MCQ ಸೀರೀಸ್ನ ನಾವೇನು ಆರಂಭ ಮಾಡಿದ್ವಿ, ಅದರ ಮುಂದುವರೆದ ಭಾಗದ ವಿಡಿಯೋ ಇದಾಗಿರುತ್ತೆ. ಸೊ ಈ ವಿಡಿಯೋ ನೋಡಿ ಆದ್ಮೇಲೆ ಬಹಳಷ್ಟು ಅಂಶಗಳು ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ, I hope ನಿಮಗೆಲ್ಲ ಗೊತ್ತಿದೆ, ನವೆಂಬರ್ 2, 2025ಕ್ಕೆ ನಿಮ್ಮ ಎಕ್ಸಾಮ್ ನಡೀತಾ ಇದೆ. ಆಲ್ಮೋಸ್ಟ್ 60-65 ಡೇಸ್ ಟೈಮ್ ಇದೆ ನಿಮಗೆ. ಸೊ ಹಾಗಾಗಿ ಬಹಳ ಎಫೆಕ್ಟಿವ್ ಆಗಿ ನಿಮಗೆ ಯಾವ ರೀತಿ ಈ ಒಂದು ಅಂಶಗಳನ್ನ ಓಕೆ ಅರ್ಥ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಹಾಗೂ UGC NET ಪರೀಕ್ಷೆ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಮುಂಚೆ ನಾವು ಆಲ್ರೆಡಿ 6 ವಿಡಿಯೋಗಳನ್ನ MCQ ಸೀರೀಸ್ನ ಮೇಲೆ ತಂದಿದ್ದೇವೆ. ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೋಸ್ಕರ ನೀಡಿರ್ತೇವೆ. ಸೊ ಕ್ಲಿಕ್ ಮಾಡಿಕೊಂಡು ನೀವೆಲ್ಲರೂ ಏನ್ ಮಾಡ್ಬೋದು, ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಎಲ್ಲ ಅಲ್ಲೇನು ಡಿಸ್ಕಷನ್ ಮಾಡಿಸಿರುತ್ತೇವೆ, ಪ್ರತಿಯೊಂದು ಪಾಯಿಂಟ್ಗಳು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನಿಮಗೆ ಯೂಸ್ಫುಲ್ ಆಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಪೇಪರ್ 1 ಅಲ್ಲಿ ಬರುವಂತಹ ಟೀಚಿಂಗ್ ಆಪ್ಟಿಟ್ಯೂಡ್, ಬೋಧನಾ ನೈಪುಣ್ಯತೆ ಅಂತ ನಾವೇನು ಕರಿತೇವೆ, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ನ ಮೇಲೆ, ಹಾಗೆ ಕಮ್ಯುನಿಕೇಶನ್ನ ಮೇಲೆ ಅನೇಕ ಒಂದು ವಿಡಿಯೋಗಳನ್ನ ಆಲ್ರೆಡಿ ನಾವು ಮಾಡಿರ್ತೇವೆ. ಸೊ ತುಂಬಾ ಜನ ಅಭ್ಯರ್ಥಿಗಳು ಅದನ್ನು ನೋಡಿ ಕ್ವಾಲಿಫೈನು ಸಹ ಆಗಿರ್ತಾರೆ. ಸೊ ಹಾಗಾಗಿ ಇನ್ನೂ ಯಾರು ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿಲ್ಲ, ಸೊ ನೋಡಿ ನೀಟಾಗಿ ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಈ ಎಲ್ಲ ವಿಡಿಯೋಸ್ಗಳ ಲಿಂಕ್ ಟೀಚಿಂಗ್ ಆಪ್ಟಿಟ್ಯೂಡ್ ಇರ್ಬೋದು, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಇರ್ಬೋದು, ಹಾಗೆ ಕಮ್ಯುನಿಕೇಶನ್ ಇರ್ಬೋದು, ಹಾಗೆ ಉಳಿದಂತಹ MCQ discussion ಇರ್ಬೋದು, ಪ್ರತಿಯೊಂದರ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೋಸ್ಕರ ನೀಡಿರ್ತೇವೆ, ಕಮೆಂಟ್ ಸೆಕ್ಷನ್ ಅಲ್ಲಿ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಪಾರ್ಟ್ 1 ಪಾರ್ಟ್ 2 ನೋಡಿ ಈ ತರ ನಿಮಗೋಸ್ಕರ ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ. ಹಾಗೆ ನೋಟ್ಸ್ ಅನ್ನ ಮಾಡಿಕೊಂಡು ಅದ್ರ ಮೇಲೆ ಅಭ್ಯಾಸ ಮಾಡಿ, ಖಂಡಿತವಾಗಿಯೂ ನಿಮಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಇಂಗ್ಲಿಷ್ ಮತ್ತು ಕನ್ನಡ ಮೀಡಿಯಂ ಎರಡೂ ಮೀಡಿಯಂ ಅಭ್ಯರ್ಥಿಗಳಿಗೆ ಕವರ್ ಆಗುತ್ತೆ. ಸೊ ಸದ್ಯಕ್ಕೆ ನಿಮಗೇನು ಪೇಪರ್ 1 ಅಲ್ಲಿ ಕೇಳುವಂತಹ, ಓಕೆ ನಿಮಗೆಲ್ಲ ಗೊತ್ತಿರುತ್ತೆ, ಯಾರೆಲ್ಲ ಫಸ್ಟ್ ಟೈಮ್ ಬರೀತಾ ಇದ್ದೀರಾ ನೋಡಿ, ಎರಡು ಪೇಪರ್ಗಳಿರ್ತವೆ KSET ಅಲ್ಲಿ, paper 1 paper 2. So paper 1 teaching aptitude ಅಂತ ಕರಿತೇವೆ. ನೋಡ್ತಾ ಇರ್ಬೋದು, ಈ ಬೋಧನೆ ಇರ್ಬೋದು, ಟೀಚಿಂಗ್ ಮೇಲೆ ಇರ್ಬೋದು, ರಿಸರ್ಚ್ ಮೇಲೆ ಇರ್ಬೋದು, ಮೆಂಟಲ್ ಎಬಿಲಿಟಿ ಇರ್ಬೋದು. ಸೊ ಇದ್ರ ಮೇಲೆ 50 ಕ್ವಶನ್ಸ್ಗಳು ಬರ್ತವೆ. 100 ಕ್ವಶನ್ 100 ಮಾರ್ಕ್ಸ್ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಕ್ವಶನ್ಗೆ 2 2 ಮಾರ್ಕ್ಸ್ ಇರ್ತವೆ. ಸೊ ಹಾಗಾಗಿ one of the scoring paper ಇದಾಗಿರುತ್ತೆ. ಸೊ ಹಾಗಾಗಿ ಸರಿನಾ, ನೀವು ಬಹಳ ಕಡಿಮೆ ಸಮಯದಲ್ಲೇ ಒಳ್ಳೆ ಮಾರ್ಕ್ಸ್ ಅನ್ನ ನೀವು ಇದರಿಂದ ತಗೋಬಹುದು. ಸೊ ಹಾಗಾಗಿ ಉಪಯುಕ್ತ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ಸೊ ಸದ್ಯಕ್ಕೆ ಈ ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ ಏನಿದೆ ಅಲ್ವಾ, ಪೇಪರ್ 1 ಅಲ್ಲಿ ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ ಅಥವಾ ಯೂನಿಟ್, ಎಸ್, ಆ ಒಂದು ಯೂನಿಟ್ ನ ಮೇಲೆ MCQಗಳನ್ನ ಆರಂಭ ಮಾಡಿದ್ವಿ. ಆಲ್ರೆಡಿ ನಾವು ಹೇಳಿದ ಹಾಗೆ 6 ವಿಡಿಯೋಗಳು ಕಂಪ್ಲೀಟ್ ಆಗಿದ್ದಾವೆ, ಇದು 7ನೇ ವಿಡಿಯೋ ಆಗಿರುತ್ತೆ. ಸೊ 6ನೇ ವಿಡಿಯೋದಲ್ಲಿ ಒಂದು ಹೋಮ್ವರ್ಕ್ ಕ್ವಶನ್ ಕೊಟ್ಟಿದ್ವಿ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ, ವೀಕ್ಷಕರಿಗೆ.
ಸೊ ಓಕೆ, ನಿಮಗೆ ಆನ್ಸರ್ ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ ಅಂತೇಳಿ. ಸೊ ಇದನ್ನ ಒಂದ್ಸಲ ಆನ್ಸರ್ನ ಹೇಳಿ ಮುಂದಿನ ಒಂದು ಪ್ರಶ್ನೆಗೆ ಹೋಗುವಂತಹ ಪ್ರಯತ್ನ ಮಾಡೋಣ. ಸೊ ಅರಿಸ್ಟಾಟಲ್ ಅವರ ಸಂವಹನ ಪ್ರಕ್ರಿಯೆಯ 5 ಅಂಶಗಳು ಯಾವ್ಯಾವು ಅಂತ ಹೇಳಿ MCQದಲ್ಲಿ ಕೇಳಿದ್ವಿ. What are the 5 elements of Aristotle's communication process? So first of all ಅರ್ಥ ಮಾಡ್ಕೊಳ್ಳಿ, ಈ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಂತಂದ್ರೆ ಏನು, ಸಂವಹನದ ಮಾದರಿಗಳು ಅಂತಂದ್ರೆ ಏನು, ಸಂವಹನದ ಮಾದರಿಗಳು. ಓಕೆ, ಸೊ ಎಷ್ಟು ಮಾದರಿಗಳು ಬರ್ತವೆ ನಾವು ಆಲ್ರೆಡಿ ಹೇಳಿದ್ದೇವೆ ಈ ವಿಡಿಯೋ ನಂಬರ್ 6ರಲ್ಲಿ. ಟೋಟಲ್ ಆಗಿ 20 ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಬರ್ತವೆ. ಸೊ ಎಕ್ಸಾಮ್ ಅಲ್ಲಿ ಒಂದಿಲ್ಲ ಒಂದು ಮಾಡೆಲ್ ಮೇಲೆ ಪ್ರತಿ ವರ್ಷ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಂತಂದ್ರೆ ಬಹಳ ಸಿಂಪಲ್ ಆಗಿ ನಿಮಗೆ ಹೇಳೋದಾದ್ರೆ, ಯಾವ ರೀತಿ ಇನ್ಫಾರ್ಮೇಶನ್ ಫ್ಲೋ ಆಗುತ್ತೆ ವ್ಯಕ್ತಿಯಿಂದ ವ್ಯಕ್ತಿಗೆ, ಮಾಹಿತಿ ಯಾವ ತರಹ ಜನರ ಮಧ್ಯೆ ಪ್ರಸಾರ ಆಗುತ್ತೆ, ಅದನ್ನ ಅಧ್ಯಯನ ಮಾಡುವುದು ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಸಹಾಯ ಮಾಡುತ್ತೆ. ಸೊ that ನಿಮ್ಮ ಫ್ಯೂಚರ್ ಕಮ್ಯುನಿಕೇಶನ್ ಏನಾಗುತ್ತೆ ಬೆಟರ್ ಮಾಡ್ಕೊಳ್ಳೋದಕ್ಕೆ. Okay, so models of communication is nothing but understanding the flow of the information between the people so that you can improve your communication in the future. So there are 20 types of models of communication. Okay, so in a previous classes we have discussed some models like transmission ಅಥವಾ ಲೈನಿಯರ್ ಮಾಡೆಲ್, ಹಾಗೆ ಅರಿಸ್ಟಾಟಲ್ ಅವರ ಮಾಡೆಲ್ನು ಸಹ ನಿಮಗೋಸ್ಕರ ಹೇಳಿದ್ವಿ. ಸೊ ಸದ್ಯಕ್ಕೆ ನಿಮಗೇನು ಎಕ್ಸಾಮಿಗೆ ಪ್ರಶ್ನೆ ಬಂದಿತ್ತು ನೋಡಿ, 2024ಗೆ KSET exam ಏನು ಆಯ್ತಲ್ವಾ, 2024ನ ಎಕ್ಸಾಮ್, ಎಸ್, ಅದರಲ್ಲಿ ಈ ಪ್ರಶ್ನೆಯನ್ನು ಕೇಳಿದಾರೆ ನೋಡಿ. ಸೊ ನೋಡ್ತಾ ಇರ್ಬೋದು, ಅರಿಸ್ಟಾಟಲ್ ಅವರ ಸಂವಹನ ಪ್ರಕ್ರಿಯೆಯ 5 ಪ್ರಮುಖ ಅಂಶಗಳು ಯಾವ್ಯಾವು ಅಂತ ಹೇಳಿ. ಸೊ ಇದರಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ, ಆಪ್ಷನ್ ನ ಓದ್ಕೊಳ್ಳಿ, ಬಟ್ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ ಬಿ, ಸ್ಪೀಕರ್ ಆಗಿರ್ಬೋದು, ಸ್ಪೀಚ್ ಆಗಿರ್ಬೋದು, ಅಕೇಶನ್, ಆಡಿಯನ್ಸ್ ಮತ್ತು ಎಫೆಕ್ಟ್. ಸ್ಪೀಕರ್ ಅಂತಂದ್ರೆ ಮಾತನಾಡುವಂತ ವ್ಯಕ್ತಿ, ಆತನ ಅಥವಾ ಅವರ ಮಾತು, ಸಂದರ್ಭ ಅಂದ್ರೆ ಅಕೇಶನ್, ಪ್ರೇಕ್ಷಕರು ಆಡಿಯನ್ಸ್ ಮತ್ತು ಪರಿಣಾಮ. ಸೊ ಅರಿಸ್ಟಾಟಲ್ ಅವರು ಬಹಳ ಇಂಪಾರ್ಟೆಂಟ್ ಆಗಿ ಇವರ ಮಾದರಿ ಎಲ್ಲಿ ಯೂಸ್ ಆಗುತ್ತೆ ಹಾಗಾದ್ರೆ ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿ, ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿ, ಪಬ್ಲಿಕ್ ಸ್ಪೀಕಿಂಗು, ಓಕೆ, ಪಬ್ಲಿಕ್ ಸ್ಪೀಕಿಂಗ್ ಅಂತ ನಾವೇನ್ ಹೇಳ್ತೇವೆ ಅದರಲ್ಲಿ, ಅಥವಾ ಅದೊಂದೇ ಅಂತಾನೆ ಅಲ್ಲ, ಈ ನೀವು ಏನು ಲೆಕ್ಚರ್ನ ಕೊಡ್ತಿರಲ್ವಾ, ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಿರ್ತಾನೆ, ಎಸ್, ಸೊ ಅಲ್ಲಿನೂ ಸಹ ಇವರ ಒಂದು ಮಾದರಿ ಬಳಕೆ ಆಗುತ್ತೆ. ಹಾಗೆ ಸೆಮಿನಾರ್ಗಳನ್ನ ನೀವೇನ್ ಮಾಡ್ತಿರಲ್ವಾ, ಅಲ್ಲಿನೂ ಸಹ ಈ ಒಂದು ಇವರ ಮಾದರಿ ಏನಾಗುತ್ತೆ ಬಳಕೆ ಆಗುತ್ತೆ. ಸೊ ಹಾಗಾದ್ರೆ ಇವರ ಪ್ರಮುಖ 5 ಅಂಶಗಳು ಯಾರ್ಯಾರು ಹಾಗಾದ್ರೆ? ಸ್ಪೀಕರ್, ಮಾತು, ಸಂದರ್ಭ, ಪ್ರೇಕ್ಷಕರು ಮತ್ತು ಪರಿಣಾಮ. Speaker, speech, occasion, audience and effect. Okay, so these are the 5 elements of the basic elements ಅಂತ ಹೇಳಿ ಕರಿಬಹುದು. ಇದನ್ನ ನೋಡ್ತಾ ಇರ್ಬೋದು, 5 ಬೇಸಿಕ್ ಎಲಿಮೆಂಟ್ಸ್. ಓಕೆ, ಸೊ ಇನ್ನ 3 ಎಲಿಮೆಂಟ್ಗಳನ್ನು ಬರ್ತವೆ, ಕನ್ಫ್ಯೂಸ್ ಆಗ್ಬೇಡಿ ಇಲ್ಲಿ. 3 ಕೀ ಎಲಿಮೆಂಟ್ಸ್ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳಿದ್ರೆ ಈಥೋಸ್, ಪ್ಯಾಥೋಸ್ ಮತ್ತು ಲಾಗೋಸ್. ಓಕೆ, ಇದ್ರ ಬಗ್ಗೆ ವಿಡಿಯೋ ನಂಬರ್ 6ರಲ್ಲಿ ಎಕ್ಸ್ಪ್ಲೇನ್ ಅನ್ನು ಮಾಡಿದ್ದೇವೆ ನೋಡಿ.
ಮೂರು ಕೀ ಎಲಿಮೆಂಟ್ಸ್ಗಳು ಬೇರೆ, ಮೂರು ಬೇಸಿಕ್ ಎಲಿಮೆಂಟ್ಸ್ಗಳು ಬೇರೆ. ಕೀ ಎಲಿಮೆಂಟ್ಗಳು ನಿಮ್ಮ ಕಮ್ಯುನಿಕೇಶನ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ 5 ಬೇಸಿಕ್ ಎಲಿಮೆಂಟ್ಗಳು ಯಾವುದಕ್ಕೆ ಸಹಾಯ ಮಾಡ್ತವೆ? ಈ ಕಮ್ಯುನಿಕೇಶನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಯಾರ ಕಮ್ಯುನಿಕೇಶನ್ ಮಾಡೆಲ್ನ? ಅರಿಸ್ಟಾಟಲ್ ಅವರ ಕಮ್ಯುನಿಕೇಶನ್ ಮಾದರಿ ಏನಿದೆ ಅಲ್ವಾ, ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಬೇಸಿಕ್ ಅಂತಂದ್ರೇನು ಕನ್ನಡದಲ್ಲಿ? ಮೂಲಭೂತ ಅಂಶಗಳು. 5 ಮೂಲಭೂತ ಅಂಶಗಳು ಬರ್ತವೆ: ಸ್ಪೀಕರ್, ಸ್ಪೀಚ್, ಒಕೇಶನ್, ಆಡಿಯನ್ಸ್ ಮತ್ತು ಎಫೆಕ್ಟ್. ನೆನ್ಪಿಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಲ್ಯಾಸ್ವೆಲ್ ಅಂತ ಬರ್ತಾರೆ. ಕಮ್ಯುನಿಕೇಶನ್ ಈ ಅರಿಸ್ಟಾಟಲ್ ಅವರ ಆದ್ಮೇಲೆ ನೆಕ್ಸ್ಟ್ ಬರುವಂತಹ ಮಾಡೆಲ್ ಯಾವುದು? ಲ್ಯಾಸ್ವೆಲ್ಸ್ ಮಾಡೆಲ್ ಆಫ್ ಕಮ್ಯುನಿಕೇಶನ್. ನೋಡೋಣ, ಸಾಧ್ಯ ಆಯಿತು ಅಂತಂದ್ರೆ ಎಲ್ಲಾ ಮಾಡೆಲ್ಸ್ಗಳ ಮೇಲೆ ಇಂಪಾರ್ಟೆಂಟ್ MCQs ಗಳನ್ನ ಡಿಸ್ಕಷನ್ ಮಾಡಿಸೋಣ. ಸೊ ಒಂದಿಲ್ಲ ಒಂದು ಕ್ವಶನ್ ನಿಮ್ಮ ಎಕ್ಸಾಮ್ಗೆ ಕವರ್ ಆಗುತ್ತೆ ಆಸ್ಪಿರೆಂಟ್ಸ್. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತಾ ಇದ್ದೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. Okay aspirants, Lasswell model of communication is based on which of the following? Lasswell ಅವರ ಸಂವಹನ ಮಾದರಿಯು ಈ ಕೆಳಗಿನ ಯಾವುದನ್ನ ಆಧರಿಸಿದೆ? ಸೊ ನಿಮ್ಗೆ ಗೊತ್ತಾಯ್ತು, ಅರಿಸ್ಟಾಟಲ್ ಅವರ ಸಂವಹನ ಮಾದರಿ ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾದ್ರೆ ಲ್ಯಾಸ್ವೆಲ್ ಅಂತ ಏನ್ ಬರ್ತಾರಲ್ವಾ, ಓಕೆ ನೋಡಿ, ಅರಿಸ್ಟಾಟಲ್ ಅವರ ಆದ್ಮೇಲೆ ನೆಕ್ಸ್ಟ್ ಬರೋದೇ ಯಾರು? Lasswell's model of communication. 1948 ಅಲ್ಲಿ ಇದನ್ನ ಅವರು ರಚನೆ ಮಾಡ್ತಾರೆ, ಕೊಡ್ತಾರೆ ಜಗತ್ತಿಗೆ. ಸರ್, ಈ ವರ್ಷ ಇಂಪಾರ್ಟೆಂಟ್ ಆಗುತ್ತಾ? 100% ವರ್ಷ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮ್ಯಾಚ್ the following ಅಲ್ಲಿ ಕೇಳ್ತಾರೆ ಎಕ್ಸಾಮ್ ಅಲ್ಲಿ, UGC NET ಎಕ್ಸಾಮ್ಗಳಲ್ಲಿ ನೋಡಿ ಬೇಕಿದ್ರೆ, ಸರಿನಾ? ಮ್ಯಾಚ್ the following ಅನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನಾವೇನ್ ಡಿಸ್ಕಷನ್ ಮಾಡಿಸ್ತಾ ಇರ್ತೇವೆ, ಪ್ರತಿಯೊಂದು ಪಾಯಿಂಟ್ ಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ನಿಮ್ಮ ಎಕ್ಸಾಮ್ಗೆ ಖಂಡಿತ ಇಲ್ಲಿ ನಾವೇನ್ ಡಿಸ್ಕಸ್ ಮಾಡ್ತಾ ಇದ್ದೇವೆ ಪ್ರತಿಯೊಂದು ಪಾಯಿಂಟ್ ನಿಮಗೆ ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗುತ್ತೆ. So Lasswell's model of communication ನ ನಿಮಗೆ ಹೇಳೋದಾದ್ರೆ ಬಹಳ ಸಿಂಪಲ್ ಆಗಿ ನೋಡಿ, ಅವರು ಈ ಒಂದು ತತ್ವವನ್ನ ಹೇಳ್ತಾರೆ, ಈ ಒಂದು ಅಂಶವನ್ನ ಆಧಾರವಾಗಿಟ್ಕೊಂಡು ತಮ್ಮ ಒಂದು ಮಾದರಿಯನ್ನ ಕೊಟ್ಟಿರ್ತಾರೆ. Who says what in which channel to whom and with what effect. ಯಾರು, ಓಕೆ, who says what, ಯಾರು ಯಾರಿಗೆ ಹೇಳ್ತಾರೆ, ಯಾವ ಮಾಧ್ಯಮದಲ್ಲಿ ಏನನ್ನು ಹೇಳ್ತಾರೆ, ಯಾವ ಪರಿಣಾಮದೊಂದಿಗೆ. ನೋಡ್ತಾ ಇರ್ಬೋದು ಈ ಒಂದು, ಎಸ್, ಯಾರು ಏನು ಹೇಳುತ್ತಾರೆ, ಯಾವ ಚಾನಲ್ನಲ್ಲಿ, ಚಾನಲ್ ಅಂತಂದ್ರೆ ಮಾಧ್ಯಮದಲ್ಲಿ, ಯಾರಿಗೆ ಮತ್ತು ಯಾವ ಪರಿಣಾಮದೊಂದಿಗೆ. ಸೊ ಎನ್ನುವುದರ ಅಂಶದ ಮೇಲೆನೆ ಇವರ ಒಂದು ಸಂವಹನದ ಮಾದರಿ ಡಿಪೆಂಡ್ ಆಗಿರುತ್ತೆ. ಯಾರ್ದು? ಮಿಸ್ಟರ್ ಲ್ಯಾಸ್ವೆಲ್ ಅವ್ರದ್ದು. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಈಗ ನೋಡಿ, who says what ಆಯ್ತಾ, ನೀವೆಲ್ಲ ನ್ಯೂಸ್ಗಳನ್ನೆಲ್ಲ ನೋಡ್ತಿರ್ತಾನೆ, ನ್ಯೂಸ್, ಎಸ್, ಅಲ್ಲಿ ನ್ಯೂಸ್ ಆಂಕರ್ ಏನ್ ಮಾಡ್ತಾರೆ, ಹೇಳ್ತಾರೆ. So who says, news anchor ಅಲ್ಲಿ ಏನ್ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಏನನ್ನು ಹೇಳ್ತಾರೆ? ರಾಜಕೀಯವನ್ನು ಹೇಳ್ತಾ ಇರ್ತಾರೆ, ಸ್ಪೋರ್ಟ್ಸ್ ಅನ್ನು ಹೇಳ್ತಾ ಇರ್ತಾರೆ, ಜಗತ್ತಲ್ಲಿ ಏನೇನು ಆಗ್ತಾ ಇರ್ತೇವೆ ಪ್ರತಿಯೊಂದನ್ನು ಕವರ್ ಮಾಡ್ತಾ ಇರ್ತಾನೆ. ಎಸ್, ಸೊ what ಅಂತಂದ್ರೆ ಏನಲ್ಲೇ ನ್ಯೂಸ್ ಆಯ್ತು. ಹಾಗೆ ಇನ್ನು which channel, which channel ಅಂತಂದ್ರೆ ಇಲ್ಲಿ ಟಿವಿ ಮಾಧ್ಯಮ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು, ಸರಿನಾ? ಅಥವಾ ಬೇರೆ ಯಾವ್ದಾದ್ರು ಒಂದು ನ್ಯೂಸ್ ಪೇಪರ್ ಆಗಿರ್ಬೋದು, ಇವುಗಳನ್ನ ನಾವು ಚಾನಲ್ ಅಂತ ಹೇಳಿ ಕರಿತೇವೆ. ಹಾಗೆ with whom, to whom, to whom ಅಂತಂದ್ರೆ ಯಾರಿಗೆ, ಯಾರಿಗೆ? ಜನರಿಗೆ, ಸಿಟಿಜನ್ಸ್. ಹಾಗೆ ವಿತ್ what effect, so ಜನರಲ್ಲಿ ಆಗುವಂತಹ ಈ ಒಂದು ಅವರ ಆಟಿಟ್ಯೂಡ್ ನಲ್ಲಿ, ಮನೋಭಾವದಲ್ಲಿ ಆಗುವಂತಹ ಬದಲಾವಣೆ. ಸೊ ಇದ್ರ ಬಗ್ಗೆ ಮಾತನಾಡುವಂತಹ ಒಂದು ಸಂವಹನದ ಮಾದರಿ ಯಾವುದು? ಈ ಲ್ಯಾಸ್ವೆಲ್ ಅವರ ಕಮ್ಯುನಿಕೇಶನ್ ಮಾದರಿ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, Lasswell's model of communication, it studies process of transmitting a message that creates a measurable effect, like changes in the behaviour of the listener. Yes, so ಕೇಳುಗನಲ್ಲಿ ಅವರ ಮನೋಭಾವನೆಯಲ್ಲಿ ಅಥವಾ ಬಿಹೇವಿಯರ್, ಬಿಹೇವಿಯರ್ ಅಂತಂದ್ರೆ ವರ್ತನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಈ ಒಂದು ಸಂದೇಶದ ವರ್ಗಾವಣೆ ಆದ ಮೇಲೆ ಎನ್ನುವುದರ ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ಕಮ್ಯುನಿಕೇಶನ್ ಮಾಡೆಲ್ ಏನಾಗಿರುತ್ತೆ, ಈ ಲ್ಯಾಸ್ವೆಲ್ ಅವರ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಆಗಿರುತ್ತೆ ಆಸ್ಪಿರೆಂಟ್ಸ್. I hope ನಿಮಗೆ ಗೊತ್ತಾಗಿದೆ ಲ್ಯಾಸ್ವೆಲ್ ಅವರ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಏನ್ ಹೇಳ್ತಾ ಇದೆ ಅಂತ ಹೇಳಿ. ಓಕೆ, ಹಾಗೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಲ್ಯಾಸ್ವೆಲ್ ಅವರ ಮಾದರಿಯ ಏನಿದೆ ಅಲ್ವಾ ಮಾಡೆಲ್ ಆಫ್ ಕಮ್ಯುನಿಕೇಶನ್, ಅದರಲ್ಲಿ ಎಫೆಕ್ಟ್ ನ ಪಾತ್ರವೇನು ಅಂತ ಕೇಳಿದ್ದಾರೆ. Lasswell's model of communication, what is the role of affect? Okay, just ನೀವು ಅರ್ಥ ಮಾಡ್ಕೊಂಡಿದ್ದೀರಾ, who says what, in which channel, to whom, with what effect, ಇದನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಇಲ್ಲಿ ಈ ಪರಿಣಾಮದ ಪಾತ್ರವೇನು? ಲ್ಯಾಸ್ವೆಲ್ ನ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಡಿಪೆಂಡ್ ಆಗಿರೋದೇ ಈ ಪರಿಣಾಮದ ಮೇಲೆ. ಸೊ ಪರಿಣಾಮ ಏನಂತ ಹೇಳುತ್ತೆ ಅಲ್ಲಿ? ಈ ಮೆಜರಬಲ್ ಎಫೆಕ್ಟ್ ಅಂತ ಹೇಳಿದ್ವಿ ತಾನೆ. ಮೆಜರಬಲ್ ಎಫೆಕ್ಟ್ ಅಂತಂದ್ರೇನು? ಒಂದು ಗುರುತಿಸಬಹುದಾಗಿರುವಂತಹ, ನೋಡಿ ಮೆಜರಬಲ್ ಎಫೆಕ್ಟ್ ಅಂತಂದ್ರೇನು? ಗುರುತಿಸಬಹುದಾಗಿರುವಂತಹ ಅಥವಾ ಗೋಚರವಾಗುತ್ತಲ್ವಾ, ಗೋಚರ ಆಗುತ್ತೆ ತಾನೆ. ಈಗ ನೀವು ಪಾಠ ಮಾಡ್ತೀರ ಮಕ್ಕಳಿಗೆ, ಆ ಮಕ್ಕಳು ಏನ್ ಮಾಡ್ತಾರೆ, ಎಕ್ಸಾಮ್ ಅಲ್ಲಿ ಒಳ್ಳೆಯ ಅಂಕಗಳನ್ನು ತೆಗಿತಾರೆ. ನಿಮ್ಮ ಏನ್ ಡಿಸ್ಕಷನ್ ಮಾಡಿಸಿರ್ತಾರೆ ನಿಮ್ಮ ಕ್ಲಾಸಲ್ಲಿ ಆಗಿರ್ಬೋದು, ಅಥವಾ ಅವ್ರಿಗೇನು ಟೆಸ್ಟ್ ಅನ್ನು ಕೊಟ್ಟಿರ್ತಾರ ಅದರಲ್ಲಿ. ಎಸ್, ಅದೇನಾಯ್ತು? ಮೆಜರಬಲ್ ಎಫೆಕ್ಟ್ ಆಯ್ತು ತಾನೆ. ಅವರ ಒಂದು ಪರಿಣಾಮವನ್ನು ನೀವು ಅಳಿಬೋದು ತಾನೆ, ಇವ್ಯಾಲ್ಯೂಯೇಷನ್ ಮಾಡ್ತಿರ್ತಾನೆ. ಎಸ್, ಸೊ ಇಲ್ಲಿ ಕ್ವಶನ್ ಏನ್ ಬಂದಿದೆ, ಲ್ಯಾಸ್ವೆಲ್ ಅವರ ಮಾದರಿ ಏನು ಸಂವಹನದ ಮಾದರಿ ಏನಿದೆ ಅಲ್ವಾ, ಅದರಲ್ಲಿ ಪರಿಣಾಮದ ಪಾತ್ರವೇನು ಅಂತ ಕೇಳಿದ್ರೆ. ಸೊ ಪರಿಣಾಮದ ಪಾತ್ರ ಏನಾಗುತ್ತೆ? ಸ್ವೀಕರಿಸುವವನ ನಡವಳಿಕೆಯಲ್ಲಿ ಬದಲಾವಣೆ. The observer, okay, to observe change in the receiver's behaviour. ಈ ಮೆಸೇಜ್ ಅನ್ನ ರಿಸೀವ್ ಮಾಡಿಕೊಂಡಂತಹ ವ್ಯಕ್ತಿಯಲ್ಲಿ ಆದಂತಹ ಬದಲಾವಣೆ ಸೊ ಅದನ್ನ ಈ ಪರಿಣಾಮ ಎನ್ನುವಂತಹ ಏನು ವರ್ಡ್ ಇದೆ ಅದು ಇಂಡಿಕೇಶನ್ ಮಾಡುತ್ತೆ. ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಯಾವ ಅಂಶಗಳು ಲ್ಯಾಸ್ವೆಲ್ ಮಾದರಿಯ ಭಾಗವಲ್ಲ? Which of the following element is not part of the Lasswell's model of communication? So ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ: ಕಮ್ಯುನಿಕೇಟರ್, ಫೀಡ್ಬ್ಯಾಕ್, ಚಾನಲ್, ಆಡಿಯನ್ಸ್. ಸಂವಹನಕಾರ, ಪ್ರತಿಕ್ರಿಯೆ, ಚಾನಲ್ ಮತ್ತು ಪ್ರೇಕ್ಷಕ. ಸೊ ಇದರಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಬಿ, ಫೀಡ್ಬ್ಯಾಕ್ ಅಂತೇನಿದೆ ಇದು. ಯಾಕಂತ ಹೇಳಿ ನೋಡೋದಾದ್ರೆ ಈ ಲ್ಯಾಸ್ವೆಲ್ ಅವರ ಮಾದರಿಯ ಸಂವಹನ ಮಾದರಿ ಏನಿದೆ ಅಲ್ವಾ, ಅದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಫೀಡ್ಬ್ಯಾಕ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಕಂಪೋನೆಂಟ್ಸ್, ಲ್ಯಾಸ್ವೆಲ್ ಅವರ ಮಾದರಿಯ ಸಂವಹನ ಮಾದರಿಯ ಭಾಗಗಳನ್ನ ನಾವು ಸ್ಟಡಿ ಮಾಡೋದಾದ್ರೆ ಕಂಪೋನೆಂಟ್ಸ್ ಅಂತಂದ್ರೆ ಏನಿಲ್ಲಿ ಭಾಗಗಳು, ಅಂದ್ರೆ ಅದ್ರೊಳಗಡೆ ಏನೇನ್ ಇರ್ತವೆ ಅಂತ ಹೇಳಿ. ಅರಿಸ್ಟಾಟಲ್ ಅವರ ಮಾದರಿಯಲ್ಲಿ ನೋಡಿದ್ರೆ ತಾನೆ ಎಷ್ಟು ಇಂಪಾರ್ಟೆಂಟ್ ಬೇಸಿಕ್ ಎಲಿಮೆಂಟ್ಸ್ಗಳು ಇತ್ತು, 5 ಇತ್ತು, ಸರಿನಾ? ಸೊ ಇಲ್ಲಿ ಎಷ್ಟಿದಾವೆ? ಒಂದ್ ಸೆಕೆಂಡ್, 5 ಇದಾವೆ ಕಂಪೋನೆಂಟ್ಗಳು, ಭಾಗಗಳು. ಸೊ ಕಮ್ಯುನಿಕೇಟರ್ ಮಾತನಾಡುವಂತಹ ವ್ಯಕ್ತಿ ಅಥವಾ ಯಾರು ಮೆಸೇಜ್ ಅನ್ನ ಸೆಂಡ್ ಮಾಡ್ತಾರೆ ಅವರು, ಮೆಸೇಜ್ ಏನ್ ಹೇಳ್ತಾ ಇದ್ದಾರೆ ಅವರ ಮಾತುಗಳು, ಮೆಸೇಜ್ ಮೀಡಿಯಂ ಅಥವಾ ಚಾನಲ್, ಯಾವ ಮಾಧ್ಯಮದ ಮೂಲಕ ಅವರು ಹೇಳ್ತಾ ಇದ್ದಾರೆ, either TV, radio, newspaper etcetera. Receiver ಅಥವಾ ಆಡಿಯನ್ಸ್, ಕೇಳುಗರು ಅಥವಾ ಓಕೆ ಒಂದು ಗುಂಪು. ಎಫೆಕ್ಟ್, ಎಫೆಕ್ಟ್ ಅಂತಂದ್ರೇನು? The result of the message. Example persuasion, persuasion ಅಂತಂದ್ರೇನು? ಮನವೊಲಿಸೋದಾಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಚೇಂಜ್ ಆಗಿರ್ಬೋದು. ಯಾವ ಚೇಂಜ್? ಅವರ ಮನೋಭಾವನೆಯಲ್ಲಿ ಬದಲಾವಣೆಗಳು ಅಥವಾ ಅವರ ಕ್ರಿಯೆಯಲ್ಲಿ ಏನಾದರೂ ಚೇಂಜಸ್ ಆಗೋದು, ಹೌದು ತಾನೆ? ಎಸ್. ಸೊ ಇದ್ರ ಬಗ್ಗೆ ಹೇಳುವಂತಹ ಒಂದು ಮಾಡೆಲ್ ಆಫ್ ಕಮ್ಯುನಿಕೇಶನ್ ಯಾವ್ದು? ಲ್ಯಾಸ್ವೆಲ್ ಅವರ ಮಾಡೆಲ್ ಆಫ್ ಕಮ್ಯುನಿಕೇಶನ್. ಸೊ ಇದರಲ್ಲಿ ಕಂಪೋನೆಂಟ್ಗಳನ್ನ ನೀವು ನೋಡಿದಾಗ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಫೀಡ್ಬ್ಯಾಕಿಗೆ ಅವಕಾಶಗಳು ಕಡಿಮೆ ಅಂತ ಹೇಳ್ಬೋದು. ಇದನ್ನ ಬಹಳ ಮುಖ್ಯವಾಗಿ ಈ ಮಾಸ್ ಕಮ್ಯುನಿಕೇಶನ್ ಅಲ್ಲಿ ಯೂಸ್ ಮಾಡ್ತೇವೆ, ಮಾಸ್ ಕಮ್ಯುನಿಕೇಶನ್ ಅಲ್ಲಿ ಮತ್ತು ಇಂಟರ್ ಪರ್ಸನಲ್ ಕಮ್ಯುನಿಕೇಶನ್ ಅಲ್ಲಿ ಯೂಸ್ ಮಾಡ್ತೇವೆ. ನೋಡೋಣ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳುವಂತ ಪ್ರಯತ್ನವನ್ನ ಮಾಡ್ತೇವೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಈ ಒಂದು ಸೆಷನ್ನ ಒಂದು ಕೊನೆಯ ಒಂದು ಪ್ರಶ್ನೆಯನ್ನ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸ್ತಾ ಇದ್ದೇವೆ. ಓಕೆ ಆಸ್ಪಿರೆಂಟ್ಸ್, ಸೊ ನಿಮ್ಗೆ ಗೊತ್ತಾಗಿದೆ ಈಗ ಅರಿಸ್ಟಾಟಲ್ ಅವರ okay Aristotle's model of communication ಏನ್ ಹೇಳುತ್ತೆ, ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ ಗೊತ್ತಾಯ್ತು. ಹಾಗೆ ಲ್ಯಾಸ್ವೆಲ್ ಅವರ ಮಾದರಿ ಆಫ್ ಕಮ್ಯುನಿಕೇಶನ್ ಎಫೆಕ್ಟ್ ನ ಬಗ್ಗೆ ಮಾತನಾಡುತ್ತೆ ಅಂತ ಹೇಳಿ ಗೊತ್ತಾಯ್ತು. ಬಹಳ ಮುಖ್ಯವಾಗಿ ಮಾಸ್ ಕಮ್ಯುನಿಕೇಶನ್ ಮತ್ತು ಇಂಟರ್ ಪರ್ಸನಲ್ ಆ ಒಂದು ಕಮ್ಯುನಿಕೇಶನ್ ಅಲ್ಲಿ ಯೂಸ್ ಆಗುತ್ತೆ ಅಂತ ಗೊತ್ತಾಯ್ತು. ಈಗ ಬರ್ತಾ ಇದ್ದಾರೆ ಮಿಸ್ಟರ್ ಶಾನನ್ ಅಂಡ್ ವೀವರ್. ತುಂಬಾ ಹೈಲಿ ಇಂಪಾರ್ಟೆಂಟ್ ವ್ಯಕ್ತಿಗಳು ನೋಡಿ ಇವರೆಲ್ಲ. I hope ಈ ಸಲದ ಎಕ್ಸಾಮ್ ಅಲ್ಲಿ ಇವ್ರ ಬಗ್ಗೆ ಪ್ರಶ್ನೆ ಬಂದೇ ಬರುತ್ತೆ.
ಓಕೆ, ಶಾನನ್ ಅಂಡ್ ವೀವರ್ ಇವರು ಸಹ ಏನ್ ಮಾಡ್ತಾರೆ, ಒಂದು ಮಾದರಿಯನ್ನ ಪರಿಚಯ ಮಾಡಿಕೊಡ್ತಾರೆ. ಸೊ ಹಾಗಾದ್ರೆ ಇವರ ಮಾದರಿಯನ್ನ ಹೀಗ್ಲೂ ಕರೀತಾರೆ. ಓಕೆ, ಈ ಒಂದು ಭಾಷೆ ಅಥವಾ ಈ ಒಂದು ವರ್ಡಿಂದನೂ ಕರೀತಾರೆ. ಯಾವುದು ಹಾಗಾದ್ರೆ? 4 ಆಪ್ಷನ್ ಕೊಟ್ಟಿದ್ದೇವೆ, ಓದ್ಕೊಳ್ಳಿ. ಬಟ್ ರೈಟ್ ಆಪ್ಷನ್ ನಿಮಗೆ ತಿಳಿಸೋದಾದ್ರೆ ಮ್ಯಾಥಮೆಟಿಕಲ್ ಆರ್ ಎಂಜಿನಿಯರಿಂಗ್ ಮಾಡೆಲ್, ಗಣಿತ ಮಾದರಿ ಅಥವಾ ಎಂಜಿನಿಯರಿಂಗ್ ಮಾದರಿ ಅಂತ ಕರಿತೇವೆ. ಓಕೆ ಫ್ರೆಂಡ್ಸ್, ಸೊ ಯಾರು ಹಾಗಾದ್ರೆ ಇವರು ಶಾನನ್ ಅಂಡ್ ವೀವರ್? ನೋಡಿ, ಶಾನನ್ ಅಂಡ್ ವೀವರ್ ಕಂಪ್ಲೀಟ್ ಹೆಸರನ್ನ ಹೇಳೋದಾದ್ರೆ ಕ್ಲೌಡ್ ಶಾನನ್ ಅಂತ ಹೇಳಿ ಕರಿತೇವೆ, ಹಾಗೂ ವ್ಯಾರನ್ ವೀವರ್ ಅಂತ ಹೇಳಿ ಕರಿತೇವೆ. ಇವ್ರೇನ್ ಮಾಡ್ತಾರೆ, ಈ ಒಂದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೋಡಿ, ವರ್ಷ 1949 ಅಲ್ಲಿ, 1949 ಅಲ್ಲಿ ಅರಿಸ್ಟಾಟಲ್ ಅವ್ರದ್ದು ಯಾವಾಗ? ಸುಮಾರು 300 ಕ್ರಿಸ್ತಪೂರ್ವ ವರ್ಷಗಳ ಹಿಂದೆ. ಮ್ಯಾಚ್ the following ಅಲ್ಲಿ ಕೇಳ್ತಾರೆ. ಹಾಗೆ ಲ್ಯಾಸ್ವೆಲ್ ಅವ್ರದ್ದು 1948, ಈಗ ಬರ್ತಾ ಇದ್ರೆ ಶಾನನ್ ಅಂಡ್ ವೀವರ್ 1949. ಎಲ್ಲ ಕಾಲಾನುಕ್ರಮದಲ್ಲಿ ನೀಟಾಗಿ ನೀವು ಬರ್ಕೊಳ್ಳಿ. ಓಕೆ, ಸೊ ಹಾಗಾಗಿ ನೋಡಿ, ನಿಮಗೋಸ್ಕರ ಯೂಸ್ಫುಲ್ ಆಗಲಿ ಅಂತ ಹೇಳಿ ಟೀಚಿಂಗ್ ಆಪ್ಟಿಟ್ಯೂಡ್ ಇರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಇರ್ಬೋದು, ಕಮ್ಯುನಿಕೇಶನ್ ಇರ್ಬೋದು, ಡೀಟೇಲ್ ಆಗಿ ವಿಡಿಯೋಗಳನ್ನ ಮಾಡಿದ್ದೇವೆ. ಸೊ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಆ ಎಲ್ಲ ವಿಡಿಯೋಸ್ಗಳನ್ನ ನೋಡ್ಕೊಳ್ಳಿ, ನೋಟ್ಸ್ನು ಸಹ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ KSET ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಹೇಳ್ತಾ ಇದ್ವಿ ಶಾನನ್ ಅಂಡ್ ವೀವರ್ ಅವರ ಬಗ್ಗೆ. ಇವರ ಸಂಪೂರ್ಣವಾಗಿರುವಂತಹ ಹೆಸರು ಕ್ಲೌಡ್ ಶಾನನ್ ಮತ್ತು ವ್ಯಾರನ್ ವೀವರ್. ಸೊ ಇವ್ರೇನ್ ಮಾಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಈ ಒಂದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ, ಯಾಕಂತ ಹೇಳಿ ನೋಡೋದಾದ್ರೆ 1949 ಟೈಮಲ್ಲಿ ವಾಟ್ಸಪ್ ಎಲ್ಲ ಇತ್ತ? ಇರ್ಲಿಲ್ಲ ತಾನೆ, ಇಮೇಲ್ ಎಲ್ಲ ಇರ್ಲಿಲ್ಲ ಆ ಟೈಮಲ್ಲಿ. ಇತ್ತು ಅಂದ್ರೂ ಬಹಳ ಕಡಿಮೆ ಜನ ಯೂಸ್ ಮಾಡ್ತಾ ಇದ್ರು. ಎಸ್ಪೆಷಲಿ ಟೆಲಿಗ್ರಾಫ್ ಅಲ್ಲಿ ಜಾಸ್ತಿ ಯೂಸ್ ಮಾಡ್ತಾ ಇದ್ರು, ಟೆಲಿಗ್ರಾಫ್. ಓಕೆ, ನೋಡಿ, ನಿಮ್ಮ ತಂದೆ ತಾಯಿಗೆ ಇಲ್ಲ ಅಂತಂದ್ರೆ ಅಜ್ಜ ಅಜ್ಜಿಯರಿಗೆಲ್ಲ ಗೊತ್ತಿರುತ್ತೆ ಟೆಲಿಗ್ರಾಫ್ ಎಷ್ಟು ಇಂಪಾರ್ಟೆಂಟ್ ಇತ್ತು ಅವಾಗ ಅಂತ ಹೇಳಿ. ಬಟ್ ಎನಿಹೌ, ಆ ಒಂದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ ಮೆಸೇಜ್ ನ ಬಹಳ ಎಫೆಕ್ಟಿವ್ ಆಗಿ ನೋಡಿ ಇಲ್ಲಿ ಹೇಳ್ತಾ ಇದಾರೆ, this model based on how messages sent through electronic system effectively without any noise ಅಥವಾ ಡಿಸ್ರಪ್ಷನ್. ಡಿಸ್ರಪ್ಷನ್ ಅಂತಂದ್ರೇನು? ಯಾವುದೇ ಒಂದು ಮಿತವ್ಯಯ ಅಂತ ನಾವು ಹೇಳ್ತೀವಲ್ವಾ ಕನ್ನಡದಲ್ಲಿ, ಎಸ್, ಅದು ಆಗದಂಗೆ 100% ಪರ್ಫೆಕ್ಟ್ ಆಗಿ ಡೆಲಿವರಿ ಆಗಬೇಕು ಎನ್ನುವುದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇರುವಾಗ ಇವರು ಏನ್ ಮಾಡ್ತಾರೆ, ತಮ್ಮ ಮಾದರಿಯನ್ನ ಪರಿಚಯ ಮಾಡ್ತಾರೆ ಜಗತ್ತಿಗೆ 1949 ಅಲ್ಲಿ. ಸೊ ಇವರ ಮಾದರಿಯನ್ನ ಏನಂತ ಕರಿಬಹುದು ನಾವು? ಎಂಜಿನಿಯರಿಂಗ್ ಮಾಡೆಲ್ ಅಥವಾ ಮ್ಯಾಥಮೆಟಿಕಲ್ ಮಾಡೆಲ್ ಅಂತ ಹೇಳಿ ನಾವು ಕರಿತೇವೆ. ಹಾಗೆ to understand how message can be sent without any noise, ಅರ್ಥ ಮಾಡ್ಕೊಳ್ಳಿ, NOISE, Okay, NOISE. ಯಾಕೆ ಇದನ್ನು ನಾವು ಕ್ಯಾಪಿಟಲ್ ಅಲ್ಲಿ ಬರಿತಾ ಇದ್ದೇವೆ ನೋಡಿ, ನಾವು ಆಲ್ರೆಡಿ ಹೇಳಿದ್ವಿ ಕ್ಲೌಡ್, ಶಾನನ್ ಮತ್ತೆ ವೀವರ್ ಅವರ ಬಗ್ಗೆ ಈ ವರ್ಷ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬಂದೇ ಬರಬಹುದು ಅಂತೇಳಿ. ಯಾಕಂತ ಹೇಳಿ ನೋಡೋದಾದ್ರೆ ಈ ಕಮ್ಯುನಿಕೇಶನ್ ನಲ್ಲಿ ನಾಯ್ಸ್ ನ ಪರಿಚಯ ಮಾಡಿದಂತಹ ವ್ಯಕ್ತಿಗಳೇ ಇವರು. ನಾಯ್ಸ್ ಅಂತಂದ್ರೇನು ಕನ್ನಡದಲ್ಲಿ? ಗದ್ದಲ ಅಥವಾ ಶಬ್ದ ಅಂತ ಹೇಳ್ಬೋದು. ಸಂವಹನದಲ್ಲಿ ಅಡೆತಡೆ ಉಂಟು ಮಾಡುವಂತಹ ಒಂದು ಶಬ್ದ ನಾಯ್ಸ್. ಈ ನಾಯ್ಸ್ ಎನ್ನುವಂತ ಕಾನ್ಸೆಪ್ಟ್ ಅನ್ನ ಪರಿಚಯ ಮಾಡಿದಂತಹ ವ್ಯಕ್ತಿಗಳು ಯಾರು ಅಂತ ನಿಮ್ಮನ್ನು ಕೇಳಿದ್ರೆ ಎಕ್ಸಾಮ್ ಅಲ್ಲಿ Claude Shannon and Weaver. So ಇವ್ರೇನ್ ಮಾಡ್ತಾರೆ, ಈ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ ಮೆಸೇಜ್ ಅನ್ನ ಬಹಳ ಎಫೆಕ್ಟಿವ್ ಆಗಿ, ನೋಡಿ ಈಗ ನಾವು ನಿಮ್ಗೆ ಹೇಳ್ತಾ ಇರ್ತೇವೆ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ ಸರ್ನ ಅಕ್ಕಪಕ್ಕದಲ್ಲಿ ಏನಾದ್ರೂ ಸೌಂಡ್ ಬಂತು ಅಥವಾ ನಾಯ್ಸ್ ಆಯ್ತು ಅಂತಂದ್ರೆ ನಿಮ್ಗೆ ಔಟ್ಪುಟ್ ಏನಾಗುತ್ತೆ, ನಿಮ್ಗೆ ಕರ್ಕಶವಾಗಿ ಕೇಳುತ್ತೆ ತಾನೆ 100% ಸರ್. ಅಥವಾ ನೀವೇನಾದ್ರೂ ಪಾಠ ಮಾಡ್ತಾ ಇರ್ತೀರಾ, ಅಕ್ಕಪಕ್ಕದಲ್ಲಿ ಏನಾದ್ರೂ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ ಅಂತಂದ್ರೆ ಮಕ್ಕಳಿಗೆ ಸರಿಯಾಗಿ ಕೇಳುತ್ತಾ ಇಲ್ಲ ತಾನೆ? ಎಸ್. ಸೊ ಅದ್ರ ಬಗ್ಗೆ ಅಧ್ಯಯನ ಮಾಡಿದಂತಹ ವ್ಯಕ್ತಿಗಳು ಯಾರು? Claude Shannon and Weaver. So ಇವ್ರೇನ್ ಮಾಡ್ತಾರೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಈ ಒಂದು ಸಂವಹನ ಅತ್ಯಂತ ಪರಿಣಾಮಕಾರಿಯಾಗಿ ಆಗ್ಬೇಕು ಅಂತಂದ್ರೆ ನಾಯ್ಸ್ ಅಥವಾ ಶಬ್ದವನ್ನ ಯಾವ ತರ ರೆಡ್ಯೂಸ್ ಮಾಡಬೇಕು, ಎಷ್ಟು ಝೀರೋ ಮಾಡಬೇಕು ಅನ್ನೋದ್ರ ಬಗ್ಗೆ ಅಧ್ಯಯನವನ್ನ ಮಾಡ್ತಾರೆ. ಹಾಗೆ ನಾಯ್ಸ್ ಎನ್ನುವಂತ ಕಾನ್ಸೆಪ್ಟ್ ನ ಕಮ್ಯುನಿಕೇಶನ್ ಅಲ್ಲಿ ಪರಿಚಯ ಮಾಡಿ ಕೊಡ್ತಾರೆ. ಓಕೆ, ಹಾಗೆ ನೋಡಿ ಕೀ ಕಾನ್ಸೆಪ್ಟ್ಸ್ ಅಂತ ಹೇಳಿ ಬರ್ತವೆ, ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇದನ್ನ ಅಧ್ಯಯನ ಮಾಡೋಣ, ಬಹಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. Entropy, redundancy, channel capacity. Okay, ಇದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೇವೆ. ಸೊ ಈ ವಿಡಿಯೋವನ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಒಂದು ಹೋಮ್ವರ್ಕ್ ಕ್ವಶನ್ ನಿಮಗೋಸ್ಕರ ನೀಡಿರ್ತೇವೆ. ಸೊ ಯಾರಿಗೆಲ್ಲ ಆನ್ಸರ್ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಇನ್ ಕಮ್ಯುನಿಕೇಶನ್ ಮಾಡೆಲ್, ಅರ್ಥ ಮಾಡ್ಕೊಳ್ಳಿ, in communication model who introduced noise? Okay, noise ಎನ್ನುವಂತಹ ಕಾನ್ಸೆಪ್ಟ್ ಅನ್ನ ಪರಿಚಯ ಮಾಡಿದಂತಹ ವ್ಯಕ್ತಿಗಳು ಯಾರು? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಸೊ ಈ ಒಂದು MCQ series ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ರೈಟ್ ಆನ್ಸರ್ ಗೊತ್ತಿತ್ತು ಅಂತಂದ್ರೆ ಅದನ್ನು ಸಹ ಬರೆದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಸೊ ಮುಂದೆ ಬರುವಂತಹ ಸೆಷನ್ ಅಲ್ಲಿ ಉಳಿದಂತಹ ಎಲ್ಲಾ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿಸುವಂತ ಪ್ರಯತ್ನ ಮಾಡ್ತೇವೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಟೀಚಿಂಗ್ ಆಪ್ಟಿಟ್ಯೂಡ್ ಇರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಇರ್ಬೋದು, ಕಮ್ಯುನಿಕೇಶನ್ ಮೇಲೆ ಆಲ್ರೆಡಿ ವಿಡಿಯೋಸ್ ಅನ್ನ ಮಾಡಿದ್ದೇವೆ. ಸುಮಾರು ಅಭ್ಯರ್ಥಿಗಳು ಕ್ವಾಲಿಫೈನ ಮಾಡ್ಕೊಂಡಿದ್ದಾರೆ ಈ ಎಲ್ಲ ವಿಡಿಯೋಸ್ಗಳನ್ನು ನೋಡಿ. ಸೊ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೋಸ್ಕರ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಅಂತ ಹೇಳ್ತಾ I wish you all the best. God bless you.